ಯೂಟ್ಯೂಬಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ನ ಹೇಗೆ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು ಅನ್ನೋದನ್ನು ನಾನು ಕ್ಲಿಯರಾಗಿ ಕನ್ನಡದಲ್ಲೇ ತಿಳಿಸ್ಕೊಡ್ತೀನಿ. Hi all, welcome back to my YouTube channel Roopa vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನನ್ನು ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ದಿನನೇ ಆಗಿದೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ. ನಾನು ಎಲ್ಲರಿಗೂ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕಿ ಅಂತ ಹೇಳ್ತೀನಿ, ಬಟ್ ನಾನೇ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಸೊ ಇನ್ಮೇಲಾದರೂ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ನ ಹೇಗೆ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು, ಶಾರ್ಟ್ ವಿಡಿಯೋಯಿಂದ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದಾ, ಫುಲ್ ಇನ್ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ, ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡೋಕ್ಕಾಗದೆ ಕಷ್ಟಪಡ್ತಿರೋರು ಯಾರೆಲ್ಲ ಇದ್ದೀರಾ, ಅವ್ರಿಗೆಲ್ಲ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಗೈಸ್, ನಾನು ಹೇಳೋ ಈ ಟ್ರಿಕ್ನ ಬಳಸ್ತು ಅಂದರೆ ನೀವು ಫೋರ್ ತೌಸಂಡ್ ವಾಚ್ ಅವರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಯಾವುದೇ ಆದಂಥ ಕಷ್ಟ ಪಡಬೇಕಾಗಿಲ್ಲ, ಅಥವಾ ಅಯ್ಯೋ four thousand watch hour complete ಆಗ್ತಾ ಇಲ್ವಲ್ಲ ಅಂತ ಹೇಳಿ ನೀವು ಟೆನ್ಷನ್ ಕೂಡ ಆಗೋಗಿಲ್ಲ. ನಾನು ಹೇಳೋ ಕೆಲವೊಂದು ಟಿಪ್ಸ್ನ ನಿಮ್ಮ ವಿಡಿಯೋದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ನಿಮ್ಮ ವಿಡಿಯೋಗಳು ಖಂಡಿತ ಫೋರ್ ತೌಸಂಡ್ ವಾಚ್ ಅವರ್ನ ಬೇಗ ಕಂಪ್ಲೀಟ್ ಮಾಡುತ್ತೆ, ಜೊತೆಗೆ ಮಾನಿಟೈಸೇಷನ್ ಕೂಡ ಆಗತ್ತೆ. ಸೊ ಯಾವುದಪ್ಪ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಅಂತ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನಂಬರ್ ಒನ್ ಮೋಸ್ಟ್ ಇಂಪಾರ್ಟೆಂಟು, ನಿಮ್ಮ ಗುರಿ ಏನಿದೆ ಅದು ಫಸ್ಟ್ ಸ್ಪಷ್ಟವಾಗಿ ನೀವು ತಿಳ್ಕೊಳ್ಳಿ ಫಸ್ಟ್. ಅಂದರೆ ಈಗ ಫೋರ್ ತೌಸಂಡ್ ವಾಚ್ ಅವರ್ಸ್ ಅಂದರೆ ಟೂ ಲ್ಯಾಕ್ ಫಾರ್ಟಿ ಮಿನಿಟ್ಸ್ ಆಗುತ್ತೆ. ಸೊ ನೀವು ಅದನ್ನು ಹನ್ನೆರಡು ತಿಂಗಳಲ್ಲಿ ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಬೇಕು. ಇದೊಂದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಪಬ್ಲಿಕ್ ವೀಡಿಯೋಗಳ ವಾಚ್ ಅವರ್ಸ್ ಮಾತ್ರ ಕೌಂಟ್ ಆಗುತ್ತೆ. ನೀವು ಪಬ್ಲಿಕ್ಕಿಗೆ ಹಾಕಿ ಅದಾದಮೇಲೆ ಪ್ರೈವೇಟ್ಗೆ ಹಾಕ್ತು ಅಂದರೆ, ಅಥವಾ ಡಿಲೀಟೆಡ್ ಮಾಡಿ ವಿಡಿಯೋನ ಡಿಲೀಟ್ ಮಾಡಿತ್ತು ಅಂದರೆ, ಅಥವಾ ಅನ್ಲಿಸ್ಟೆಡಲ್ಲಿ ಹಾಕಿದ್ರೆ ಖಂಡಿತ ಆ ವಿಡಿಯೋಗಳ ವಾಚ್ ಅವರ್ಸ್ ಏನಿದೆ ಅದು ಕೌಂಟ್ಗೆ ತೊಗೊಳ್ಳಲ್ಲ. ಪಬ್ಲಿಕ್ ವಿಡಿಯೋ ಏನಿದೆ ಅದನ್ನು ಮಾತ್ರ ಯೂಟ್ಯೂಬ್ ಕೌಂಟ್ಗೆ ತೊಗೊಳುತ್ತೆ. ಮೋಸ್ಟ್ ಇಂಪಾರ್ಟೆಂಟು, ಶಾರ್ಟ್ ವಿಡಿಯೋಯಿಂದ ಆಗೋ ವಾಚ್ ಅವರ್ಸು ಕೌಂಟ್ ಆಗುತ್ತಾ ಅಂತ ಹೇಳಿ ಖಂಡಿತ ಕೌಂಟ್ ಆಗಲ್ಲ. ಹಾಗಂತ ಹೇಳಿ ನೀವು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋದು ನಿಲ್ಲಿಸಬೇಡಿ. ಶಾರ್ಟ್ ವಿಡಿಯೋಯಿಂದ ಸಬ್ಸ್ಕ್ರೈಬರ್ ಈಸಿಯಾಗಿ ಬೇಗ ಹಾಕ್ತಾರೆ. ಸೊ ಶಾರ್ಟ್ ವಿಡಿಯೋಯಿಂದನೂ ಕೂಡ ನಿಮಗೆ four thousand watch hour complete ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. So long video, short video ಎರಡೂ ರೆಗ್ಯುಲರಾಗಿ ಹಾಕಿ. Next second one, content strategy ನಿಮ್ಮ ವಿಡಿಯೋಗಳಲ್ಲಿ ಇರಬೇಕಾಗತ್ತೆ. ಅಂದರೆ ನಿಮ್ಮ ಲಾಂಗ್ ವಿಡಿಯೋಗಳು ಮಿನಿಮಮ್ ಅಂದರೆ ಎಂಟರಿಂದ ಹನ್ನೆರಡು ನಿಮಿಷ ವಿಡಿಯೋ ಇರಲೇಬೇಕು. ಇದರಿಂದಲೇ ನಿಮ್ಮ ವಾಚ್ ಅವರ್ಸ್ ಜಾಸ್ತಿ ಆಗುತ್ತೆ. ನೀವೆಷ್ಟು ಕಡಿಮೆ ಮಿನಿಟ್ಸ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀರೋ ಅಷ್ಟು ಕಡಿಮೆ ವಾಚ್ ಅವರ್ಸ್ ಜಾ ಕಡಿಮೆ ಆಗುತ್ತೆ. ಅದೇ ನೀವು ಜಾಸ್ತಿ ನಿಮಿಷದ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತು ಅಂದರೆ ಅಲ್ಲಿ ಆ್ಯಾವರೇಜ್ ವ್ಯೂ ಅಲ್ಲಿ ಆ್ಯಾವರೇಜ್ ವ್ಯೂ ಡ್ಯೂರೇಷನ್ ಜಾಸ್ತಿ ಆಗಿ ನಿಮ್ಮ ವಾಚ್ ಅವರ್ ಕೂಡ ಜಾಸ್ತಿ ಆಗುತ್ತೆ. ಸೊ ನೀವು ಯಾ ನೀವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ ಆ ವಿಡಿಯೋ ಎಂಟರಿಂದ ಹನ್ನೆರಡು ನಿಮಿಷದ ಒಳಗಡೆ ಇರಬೇಕಾಗತ್ತೆ. So next one, evergreen content ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆ್ಯಂಡ್ ಅದು ಬೆಸ್ಟ್ ಕೂಡ. ಎಕ್ಸಾಂಪಲು ಟ್ಯುಟೋರಿಯಲ್ಸು, Review and how to do ಈ ರೀತಿ ಎವರ್ಗ್ರೀನ್ ಕಂಟೆಂಟ್ ವೀಡಿಯೋಗಳನ್ನ ಮಾಡ್ತು ಅಂದರೆ ಜನನ ಬೇಗ ಅಟ್ರ್ಯಾಕ್ಷನ್ ಮಾಡ್ಬೋದು. ನಿಮ್ಮ ಜ ನಿಮ್ಮ ಆಡಿಯನ್ಸ್ನ ಬೇಗ ಅದು ಅಟ್ರ್ಯಾಕ್ಟ್ ಮಾಡಿ ವೀಡಿಯೋನ ಫುಲ್ ನೋಡೋ ರೀತಿ ಮಾಡುತ್ತೆ. ಸೊ ಅದಕ್ಕೆ ಯಾವಾಗಲೂ tutorials, how to do, review ಈ ರೀತಿ ವಿಡಿಯೋಗಳನ್ನ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ನೆಕ್ಸ್ಟ್ ಥರ್ಡ್ ಒನ್, ಆಡಿಯನ್ಸ್ ರೀ ಅಟೆನ್ಷನ್ನ ಜಾಸ್ತಿ ಮಾಡಬೇಕಾಗತ್ತೆ. ಅದು ಹೇಗೆ? ನಿಮ್ಮ ವೀಡಿಯೋಗಳ ಮೊದಲ ಹತ್ತು ಸೆಕೆಂಡ್ಸಲ್ಲಿ ಹುಕ್ಕಿರಲಿ. ಆಡಿಯನ್ಸು ಬೇಗ ನಿಮ್ಮ ವೀಡಿಯೋನ ಸ್ಕಿಪ್ ಮಾಡಿ ಅಥವಾ ಬೇರೆ ವೀಡಿಯೋನ ಕ್ಲಿಕ್ ಮಾಡೋದು ಆ ರೀತಿ ಮಾಡೋ ರೀತಿ ಮಾಡಬಾರ್ದು. ಮೊದಲು ಟೆನ್ ಸೆಕೆಂಡ್ಸಲ್ಲೇ ನಿಮ್ಮ ನಿಮ್ಮ ವ್ಯೂವರ್ಸ್ಗೆ ನಿಮ್ಮ ವಿಡಿಯೋ ಅಟ್ರ್ಯಾಕ್ಟ್ ಮಾಡಬೇಕು. ಈ ರೀತಿ ನೀವು ಸ್ಟ್ರಾಟಜಿನ ಯೂಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇಂಟ್ರೊಡಕ್ಷನ್ನ ಬೋರ್ ಮಾಡಬೇಡಿ, ನೇರವಾಗಿ ವಿಷಯಕ್ಕೆ ಬನ್ನಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಎರಡು ನಿಮಿಷದ ಕಂಟೆಂಟ್ನ ಒಂದು ಇಪ್ಪತ್ತು ನಿಮಿಷ ಮಾಡ್ತಾರೆ, ಲಾಸ್ಟಲ್ಲಿ ಅದನ್ನು ತಿಳಿಸ್ಕೊಡ್ತಾರೆ. ಸೊ ಆಡಿಯನ್ಸ್ಗೆ ಏನಾಗುತ್ತೆ, ಬೋರ್ ಆಗುತ್ತೆ. ಒಂದು ಟೂ ಮಿನಿಟ್ಸ್ ನೋಡ್ತಾರೆ, ಫೈವ್ ಮಿನಿಟ್ಸ್ ನೋಡ್ತಾರೆ, ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್ ನೋಡ್ತಾರೆ, ಅದಾದಮೇಲೆ ಸ್ಕಿಪ್ ಮಾಡೇ ಬಿಡ್ತಾರೆ. ಸೊ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ಡೈರೆಕ್ಟಾಗಿ ವಿಷಯಕ್ಕೆ ಬನ್ನಿ. ಇಂಟ್ರಡಕ್ಷನ್ ತುಂಬ ಸಿಂಪಲ್ ಆಗಿರಲಿ, ಬೇಗ ಬೇಗನೆ ವಿಷಯನ ಜನಕ್ಕೆ ಮುಟ್ಟಿಸಿ. ಆ್ಯಂಡ್ ನೆಕ್ಸ್ಟ್ ಒನ್ನು ತುಂಬ ಇಂಪಾರ್ಟೆಂಟು ಇವಾಗಿನ ಜನ್ರೇಷನ್ಗೆ, ಗ್ರಾಫಿಕ್ಸು, ಟೆಕ್ಸ್ಟ್, ಆ್ಯನಿಮೇಷನು ಈ ರೀತಿ ಬಳಸ್ಕೊಂಡು ವೀಡಿಯೋನ ಮಾಡಿ. ತುಂಬ ಬೇಗನೆ ನಿಮ್ಮ ವೀಡಿಯೋಗಳು ರೀಚ್ ಆಗುತ್ತೆ, ಬೇಗ ಆಡಿಯನ್ಸ್ ಅಟೆನ್ಷನ್ನ ಪಡ್ಕೋಬೋದು. ಸೊ ಈ ರೀತಿ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ ಹೆಚ್ಚಾಗಿ. And next one, average view duration ಕನಿಷ್ಠ ಐವತ್ತು ಪರ್ಸೆಂಟ್ ಆದರೂ ಇರಲೇಬೇಕು. ನೀವು ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡೋ ಆದಮೇಲೆ ಒಂದು ಟೂ ಡೇಸ್ ಬಿಟ್ಕೊಂಡು ನೀವು ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡಿ ಆ್ಯಾವ್ರೇಜ್ ವ್ಯೂ ಡ್ಯೂರೇಷನ್ ಎಷ್ಟಿದೆ ಅಂತ ಹೇಳಿ. ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟ್ ಇರಲೇಬೇಕು. ಅದಕ್ಕಿಂತ ಕಡಿಮೆ ಆಯಿತು ಅಂದರೆ ನಿಮ್ಮ ಕಂಟೆಂಟ್ಗಳನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. Next one, watch time per ವ್ಯೂವರ್ಸ್ನ ಹೆಚ್ಚಿ ಹೆಚ್ಚಿಸಬೇಕು. ಅಂದರೆ ಇವಾಗ ನೀವು ಒಂದು ವೀಡಿಯೋನ ಹಾಕ್ತೀರಾ ಅಂದ್ಕೊಳ್ಳಿ, ಆ ವಿಡಿಯೋಗೆ ಪ್ಲೇ ಲಿಸ್ಟ್ನ ರೆಡಿ ಮಾಡಿ ರೆಡಿ ಮಾಡಿ ಅದರಲ್ಲಿ ಒಂದು ವೀಡಿಯೋನ ವ್ಯೂವರ್ಸ್ ನೋಡಿದ್ರೆ ಅದರಲ್ಲಿರೋ ನೆಕ್ಸ್ಟ್ ವೀಡಿಯೋ ಅವರಿಗೆ ಸಜೆಷನ್ ಆಗಿ ಹೋಗುತ್ತೆ. ನಿಮ್ಮ ಫಸ್ಟ್ ವೀಡಿಯೋ ಅವರಿಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಅಂದರೆ ಅವ್ರು ನೆಕ್ಸ್ಟ್ ವೀಡಿಯೋ ಆದರೆ ನೆಕ್ಸ್ಟ್ ವೀಡಿಯೋನ ಕ್ಲಿಕ್ ಮಾಡಿ ನೋಡ್ತಾನೆ ಇರ್ತಾರೆ. ಇದರಿಂದನೇ ವಾಚ್ ಅವರ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಪ್ಲೇ ಲಿಸ್ಟ್ನ ರೆಡಿ ಮಾಡಿ ಇಡಿ ಅದಕ್ಕೆ. And end screen and card ಸ್ಕ್ರೀನ್ನ ಬಳಸಿ. ನಿಮ್ಮ ವಿಡಿಯೋ ಕೊನೆಯಲ್ಲಿ ಬರೋಂಥ ಇನ್ನೊಂದು ವಿಡಿಯೋ ಸಜೆಷನು ಈ ರೀತಿ, ಅದನ್ನು ಎಂಡ್ ಸ್ಕ್ರೀನ್ ಅಂತಾರೆ. ಆ್ಯಂಡ್ ಕಾರ್ಡ್ ಸ್ಕ್ರೀನನ್ನು ಬಳಸ್ಕೋಬೇಕು. ಇದರಿಂದ ನಿಮ್ಮ ಒಂದು ವಿಡಿಯೋ ಜೊತೆಗೆ ಅವರು ಮೂರು ಮೂರು ವಿಡಿಯೋಗಳನ್ನು ನೋಡೋ ಸಾಧ್ಯತೆ ಇರುತ್ತೆ. So watch time watch time ಕೂಡ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ನೆಕ್ಸ್ಟು ಇದನ್ನು ತುಂಬ ಜನ ಮಾಡೋದಿಲ್ಲ, ಪಿನ್ನಿಡ್ ಕಂಟೆಂಟ್. ಇವಾಗ ನೀವು ಒಂದು ವೀಡಿಯೋ ಹಾಕಿರ್ತೀರಾ ಅಂದರೆ ಅದಕ್ಕೆ ರಿಲೇಟೆಡ್ ಆಗಿರೋ ಒಂದು ವೀಡಿಯೋ ಇದ್ದೇ ಇರುತ್ತೆ ನಿಮ್ಮ ಚಾನಲಲ್ಲಿ. ಅದನ್ನು ಪಿನ್ ಮಾಡಿ ನಿಮ್ಮ ಇನ್ನೊಂದು ವೀಡಿಯೋಗೆ. ಆವಾಗ ಆ ವಿಡಿಯೋ ನೋಡೋದ್ರ ಜೊತೆಗೆ ನಿಮ್ಮ ಅದ್ರ ರಿಲೇಟೆಡ್ ಇನ್ನೊಂದು ವೀಡಿಯೋನೂ ಕೂಡ ಜನ ನೋಡ್ತಾರೆ. ಸೊ ಆದ್ರಿಂದನೇ ಪಿನ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಇದು ರೆಗ್ಯುಲರ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡಿ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ವೀಕ್ಲಿ ಒನ್ಸು ಅಥವಾ ಮಂತ್ಲಿ ಒನ್ಸ್ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗೋದಿಲ್ಲ. ಸೊ ವೀಕ್ಲಿ ಒಂದು ತ್ರೀ ವೀಡಿಯೋಸ್ಗಳಾದರೂ ನಿಮ್ಮ ಚಾನಲ್ಗಳಲ್ಲಿ ಅಪ್ಲೋಡ್ ಆಗಲಿ. ಇದರಿಂದನೇ ವಾಚ್ ಅವರ್ ಜಾಸ್ತಿ ಆಗುತ್ತೆ, ಆಡಿಯನ್ಸ್ ಅಟೆನ್ಷನ್ ಕೂಡ ಇರುತ್ತೆ. ಸೊ ರೆಗ್ಯುಲರ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡ್ಕೊಬನ್ನಿ. ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ ಅವರು ಇದೊಂದು ಕೆಲಸನ ಮೇನಾಗಿ ಮಾಡಬೇಕಾಗತ್ತೆ.
ಆ್ಯಂಡ್ ಪ್ರತಿಯೊಂದು ವೀಡಿಯೋನು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಇರಲೇಬೇಕಾಗತ್ತೆ. ಇದರಿಂದನೇ ವಾಚ್ ಅವರ್ ಜಾಸ್ತಿ ಆಗೋದು. ನೀವು ವಾರಕ್ಕೆ ಎರಡರಿಂದ ಮೂರು ವೀಡಿಯೋ ಹಾಕಬೇಕು ಅಂತ ಹೇಳಿ ಐದೈದು ನಿಮಿಷದ ವೀಡಿಯೋ ಹಾಕ್ ಅಪ್ಲೋಡ್ ಮಾಡಿದ್ರೆ ಏನೂ ಯೂಸ್ ಆಗೋದಿಲ್ಲ. ನಿಮ್ಮ ವೀಡಿಯೋ ಕ ನಿಮ್ಮ ವೀಡಿಯೋ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಇರಲೇಬೇಕಾಗತ್ತೆ. And next sixth one, C U ಒನ ಬಳಸ್ಕೊಳ್ಳಿ. ಸರ್ಚ್ ಆ್ಯಂಡ್ ಸಜೆಷನ್ ಅಂತ ಹೇಳ್ತಾರೆ. ಈಗ ಜನ ಯಾವ ಟಾಪಿಕ್ನ ಜಾಸ್ತಿ ಸರ್ಚ್ ಮಾಡ್ತಾರೋ ಆ ಟಾಪಿಕ್ ಮೇಲೆ ವೀಡಿಯೋಗಳನ್ನ ಮಾಡಿ. ಆವಾಗ ಜನ ಸರ್ಚ್ ಮಾಡಿದಾಗ ನಿಮ್ಮ ವೀಡಿಯೋ ಅಲ್ಲಿ ಸಜೆಷನ್ ಹೋಗುತ್ತೆ. ಇದರಿಂದನೂ ವ್ಯೂಸ್ ಜಾಸ್ತಿ ಆಗುತ್ತೆ. ಸೊ ಯಾವ ಟಾಪಿಕ್ ಟ್ರೆಂಡಿಂಗಲ್ಲಿ ಇದೆಯೋ ಅದನ್ನು ಜಾಸ್ತಿ ಅದ್ರ ಮೇಲೆ ಕಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಒನ್ನು ಕೀವರ್ಡ್ ಬೇಸಿಸ್ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ. Example, how to complete four thousand watch hours, ಇದು ಕೀವರ್ಡ್ ಬೇಸ್ ಇದೆ. ಸೊ ಸೊ ಈ ರೀತಿ ಇರುವಂಥ ಟೈಟಲ್ಗಳನ್ನ ಜಾಸ್ತಿ ಯೂಸ್ ಮಾಡಿ. ಕೀವರ್ಡ್ ಬೇಸಿಸ್ ಟೈಟಲ್ನ ಯೂಸ್ ಮಾಡಿದಷ್ಟು ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಮರೆಯೋಕ್ಕೆ ಹೋಗಬೇಡಿ, ಕೀವರ್ಡ್ಸ್ಗಳನ್ನ ಹೆಚ್ಚಾಗಿ ಬಳಸಿ. ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರುವಂಥ ಎಲ್ಲ ಕೀವರ್ಡ್ಸ್ಗಳನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ. ಇದರಿಂದನೂ ಕೂಡ ನಿಮ್ಮ ವ್ಯೂಸ್ ನಿಮ್ಮ ವ್ಯೂವರ್ಸ್ ಜಾಸ್ತಿ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ತಮ್ಲೈನ್ ಕ್ಯಾಚಿಯಾಗಿರಬೇಕು. ಇದರಿಂದನೇ ಕ್ಲಿಕ್ ಥ್ರೋ ರೇಟ್ ಜಾಸ್ತಿ ಆಗುತ್ತೆ. ಕನಿಷ್ಠ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಜನ ನಿಮ್ಮ ವೀಡಿಯೋಗಳನ್ನ ಕ್ಲಿಕ್ ಮಾಡಿ ನೋಡ್ತಾರೆ. ಅದೇನಾದರೂ ಇಂಟ್ರೆಸ್ಟಿಂಗ್ ಆಯಿತು ಅಂದರೆ ಕಂಪ್ಲೀಟಾಗಿ ನೋಡ್ತಾರೆ. ಇಲ್ಲಾಂದರೆ ಒಂದು ಟೆನ್ ಸೆಕೆಂಡ್ಸ್ ನೋಡಿದ್ರು ಕೂಡ ಅದು ನಿಮ್ಮ ವಾಚ್ ಅವರಿಗೆ ಹೆಲ್ಪ್ ಆಗುತ್ತೆ. ಸೊ ತಮ್ಲೈನ್ನ ಕ್ಯಾಚಿಯಾಗಿ ಹಾಕೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್, ನೀವು ಯೂಟ್ಯೂಬರ್ ಆಗಿದ್ದರೆ, ನೀವು ಬೇರೆ ಬೇರೆ ಶೋಟ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿದ್ದರೆ ಅಲ್ಲಿ ನಿಮ್ಮ ವೀಡಿಯೋಗಳನ್ನ ಪ್ರಮೋಟ್ ಮಾಡ್ಕೊಳ್ಳಿ. ಇವಾಗ ನೀವು ಒಂದು ವೀಡಿಯೋನ ಹಾಕ್ತೀರಾ ಅನ್ನೋದಾದರೆ, ಶೋ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಲ್ಲೆಲ್ಲ ನಿಮ್ಮ ವೀಡಿಯೋಗಳನ್ನ ಪ್ರಮೋಟ್ ಮಾಡ್ಕೊಳ್ಳಿ. ಈ ರೀತಿ ವೀಡಿಯೋ ಹಾಕಿದ್ದೀನಿ, ದಯವಿಟ್ಟು ನೋಡಿ ಅಂತ ಹೇಳಿ ಪ್ರಮೋಟ್ ಮಾಡ್ಕೊಳ್ಳಿ. ಅಲ್ಲಿಂದ ವ್ಯೂಸ್ ಜಾಸ್ತಿ ಬಂದಷ್ಟು ಸ್ವಲ್ಪ ಯೂಟ್ಯೂಬ್ ಅವ್ರಿಗೆ ಅನಿಸುತ್ತೆ, ಈ ವಿಡಿಯೋದಲ್ಲಿ ಏನೋ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ, ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡ್ ಮಾಡೋಣ ಅಂತ ಹೇಳಿ ರೆಕಮೆಂಡ್ ಮಾಡ್ತಾರೆ. ಅಲ್ಲೂ ಸ್ವಲ್ಪ ಜನ ನೋಡಿದಷ್ಟು ಇನ್ನೂ ಜಾಸ್ತಿ ಜನಕ್ಕೆ ರೆಕಮೆಂಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಮೂಲಕನೇ ನಿಮ್ಮ ವಿಡಿಯೋಗಳನ್ನ ಪ್ರಮೋಟ್ ಮಾಡ್ಕೋಬೋದು. ಏಟ್ ಮಂತ್ ತುಂಬ ಇಂಪಾರ್ಟೆಂಟು, ಲೈವ್ ಸ್ಟ್ರೀಮ್ನ ಜಾಸ್ತಿ ಮಾಡಿ. ತುಂಬ ಜನ ನೋಡ್ತೀನಿ, ರೆಗ್ಯುಲರಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಬಟ್ ಲೈವ್ ವೀಡಿಯೋಗಳನ್ನ ಮಾಡೋದಿಲ್ಲ. ಲೈವ್ ವೀಡಿಯೋ ಮಾಡೋದ್ರಿಂದನೂ ವಾ ಲೈವ್ ವೀಡಿಯೋ ಮಾಡೋದ್ರಿಂದನೂ ಕೂಡ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ನೀವು ಅರ್ನಿಂಗ್ನ ಮಾಡ್ಬೋದು. ಸೊ ವಾರಕ್ಕೆ ಒಂದು ಎರಡರಿಂದ ಮೂರು ಸಲ ಆದರೂ ಲೈವ್ಗೆ ಬನ್ನಿ, ಲೈವ್ ವೀಡಿಯೋನ ಮಾಡಿ. ಎರಡರಿಂದ ಮೂರು ಸಲ ಆಗಲಿಲ್ಲ ಅಂದರೂ ಕನಿಷ್ಠ ಎರಡು ಸಲ ಆದ್ರೂ ಲೈವ್ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡಿ. ಒಂದು ಗಂಟೆ ಲೈವ್ ವಿಡಿಯೋ ಮಾಡ್ತು ಅಂದರೆ ಅಲ್ಲಿ ಇಪ್ಪತ್ತು ಜನ ನೋಡ್ತಿದ್ದಾರೆ ಅಂದರೆ ಅಲ್ಲಿ ಇಪ್ಪತ್ತು ಗಂಟೆ ಕೌಂಟ್ ಆಗುತ್ತೆ. ಇದೇ ರೀತಿ ನೀವು ಲೈವ್ ವಿಡಿಯೋ ಮಾಡ್ತಾ ಹೋಯಿತು ಅನ್ನೋದಾದರೆ ನಿಮ್ಮ ವಾಚ್ ಅವರ್ಸ್ ಈಸಿಯಾಗಿ ಬೇಗನೆ ಕಂಪ್ಲೀಟ್ ಆಗು. And next nine one, and ಅನಾಲಿಟಿಕ್ಸ್ನ check ಮಾಡ್ಕೊಳ್ಳಿ ಆ್ಯಂಡ್ ಇಂಪ್ರೂವ್ ಕೂಡ ಮಾಡ್ಕೋಬೇಕು. ಅಂದರೆ ನೀವು ಒಂದು ಒಂದು ವಾರದಲ್ಲಿ ಒಂದು ಮೂರ್ನಾಲ್ಕು ವಿಡಿಯೋನ ಅಪ್ಲೋಡ್ ಮಾಡಿರ್ತೀರ, ಅದಾದಮೇಲೆ ವೈ ಟಿ ಸ್ಟುಡಿಯೋಗೆ ಹೋಗಿ ಅನಾಲಿಟಿಕ್ಸ್ನ ಚೆಕ್ ಮಾಡಿ. ಈ ವಿಡಿಯೋ ಈ ವಿಡಿಯೋ ಯಾವ ರೀತಿ ಜನಕ್ಕೆ ರೀಚ್ ಆಗ್ತಿದೆ, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆಯಾ, ಜನ ನನ್ನ ವೀಡಿಯೋಗಳನ್ನ ಜಾಸ್ತಿ ನೋಡ್ತಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡಿ. ಅದೇನಾದರೂ ಜಾಸ್ತಿ ಇತ್ತು ಅಂದರೆ ಅನಾಲಿಟಿಕ್ಸು, ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಿ. ಅಲ್ಲೇ ಕಡಿಮೆ ಆಗಿತ್ತು ಅಂದರೆ ನೀವು ಖಂಡಿತ ನಿಮ್ಮ ಕಂಟೆಂಟ್ಗಳನ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ವೀಡಿಯೋ ಶೈಲಿನ ಚೇಂಜ್ ಮಾಡ್ಕೋಬೇಕಾಗತ್ತೆ, ನೀವು ಕ್ರಿಯೇಟ್ ಮಾಡೋ ತಮ್ಲೈನ್ನು ಕೂಡ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೀವು ಅದೇ ರೀತಿ ವೀಡಿಯೋ ಮಾಡ್ತಾ ಹೋಯಿತು ಅಂದರೆ ನೀವು ಫೋರ್ ತೌಸಂಡ್ ವಾಚವನ್ನು ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅನಾಲಿಟಿಕ್ಸ್ನ ಚೆಕ್ ಮಾಡಿ ಅದ್ರ ಬೇಸ್ ಮೇಲೆ ನೀವು ವೀಡಿಯೋಗಳನ್ನ ಕ್ರಿಯೇಟ್ ಮಾಡಬೇಕು. ಯಾ ನೀವು ಅಪ್ಲೋಡ್ ಮಾಡಿರೋ ಯಾವ ವೀಡಿಯೋ ಜಾಸ್ತಿ ವಾಚ್ ಟೈಮ್ನ ಪಡ್ಕೊಂಡಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಕಂಟೆಂಟ್ ವೀಡಿಯೋಗಳನ್ನ ಟ್ರೈ ಮಾ ಅದೇ ರೀತಿ ವೀಡಿಯೋಗಳನ್ನ ಹಾಕೋಕ್ಕೆ ಟ್ರೈ ಮಾಡಿ. ಟೆಂತ್ ಒನ್ ತುಂಬಾ ಇಂಪಾರ್ಟೆಂಟ್ ಈ ಪಾಯಿಂಟು, ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅಂದರೆ ವಾಚ್ ಅವರ್ಸ್ನ ಖರೀದಿ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಇವಾಗ ತುಂಬ ಕಡೆ ತುಂಬ ಜನ ಹೇಳ್ತಾರೆ, ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ನಮಗೆ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ, ಐನೂರು ರೂಪಾಯಿ ಕೊಟ್ಟರೆ ತೌಸಂಡ್ subscribers ನ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಸೊ ಇದಕ್ಕೆ ಇದನ್ನು ನಂಬ್ಕೊಂಡು ನೀವು ಮೋಸ ಹೋಗೋಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ ಬ್ಯಾನ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ ಇದರಿಂದ. ಇದರಿಂದ ಏನೇ ಆದ್ರೂ ಆನೆಸ್ಟಾಗಿ ಮಾಡೋಕ್ಕೆ ಟ್ರೈ ಮಾಡಿ. ಕಾಪಿ ರೈಟ್ ಬರುವಂಥ ಕಂಟೆಂಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ತನ್ನದೇ ಆದಂಥ ರೂಲ್ಸ್ಗಳಿದೆ. ಫಸ್ಟು ಯೂಟ್ಯೂಬ್ ರೂಲ್ಸ್ನ ತಿಳ್ಕೊಳ್ಳಿ. ಕಾಪಿ ರೈಟ್ಸ್ ಬರುವಂಥ ಕಂಟೆಂಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ಶಾರ್ಟ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದರಿಂದ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಿಲ್ಲ. ವಾಚ್ ಅವರ್ಸ್ ಶಾರ್ಟ್ ವೀಡಿಯೋಯಿಂದ ಬಂದರೂ ಕೂಡ ಅದು ಫೋರ್ ತೌಸಂಡ್ ವಾಚ್ ಅವರ್ಸ್ಗೆ ಕೌಂಟ್ ತೊಗೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಶಾರ್ಟ್ ವಿಡಿಯೋ ಜೊತೆ ಲಾಂಗ್ ವಿಡಿಯೋಗಳನ್ನ ಯಥೇಚ್ಛವಾಗಿ ಹಾಕೋಕ್ಕೆ ಟ್ರೈ ಮಾಡಿ. ಇಷ್ಟು ಪಾಯಿಂಟ್ನ ನೀವು ನೆನಪಲ್ಲಿ ಇಟ್ಕೊಂಡು ಡೈಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಂದರೆ ಖಂಡಿತ ನಿಮ್ಮ ಚಾನಲ್ ಕೂಡ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿಕೊಂಡು ಮಾನಿಟೈಸೇಷನ್ನ ಬೇಗನೆ ಆನ್ ಮಾಡ್ಕೋಬೋದು. ಇದು ಯಾವುದೋ ಪಾಯಿಂಟ್ ತಲೆಯಲ್ಲಿ ಇಟ್ಕೊಳ್ಳದೆ ನೀವು ಈಸಿಯಾಗಿ ಏನೋ ಒಂದು ವೀಡಿಯೋ ಮಾಡಿದ್ದೀನಿ, ಏನೋ ಒಂದು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ ಅಪ್ಲೋಡ್ ಮಾಡ್ತಾ ಹೋಯಿತು ಅಂದರೆ ನಿಮ್ಮ ವೀಡಿಯೋ ನಿಮ್ಮ ವೀಡಿಯೋಗಳಿಂದ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಲ್ಲ, ನೀವು ಅರ್ನಿಂಗ್ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ಸೊ ಈ ಹತ್ತು ಪಾಯಿಂಟ್ನ ತಲೆಯಲ್ಲಿ ಇಟ್ಕೊಂಡು ನೀವು ರೆಗ್ಯುಲರಾಗಿ ವೀಡಿಯೋ ಅಪ್ಲೋಡ್ ಮಾಡ್ತು ಅಂದರೆ ಒನ್ ಇಯರ್ ಅಲ್ಲ ಸಿಕ್ಸ್ ಮಂತ್ ಒಳಗಡೆನೆ ನೀವು ಫೋರ್ ತೌಸಂಡ್ ವಾಚ್ ಅವರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಇದರಿಂದ ನಾನು ಏನು ಹೇಳೋದಂದರೆ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಇಟ್ಕೊಳ್ಳಿ. ಒಂದು ವೀಡಿಯೋ ಟೆನ್ ಮಿನಿಟ್ಸ್ ಇತ್ತು ಅಂದರೆ ಅಲ್ಲಿ ಸಾವಿರ ಜನ ನೋಡ್ತು ಅಂದರೆ ಅಲ್ಲಿ ಹತ್ತು ಸಾವಿರ ಮಿನಿಟ್ಸ್ದು ಕೌಂಟ್ ಆಗುತ್ತೆ. ಅಂದರೆ ನೂರ ಅರವತ್ತು ಗಂಟೆ ನಿಮ್ಮ ಒಂದು ವೀಡಿಯೋಯಿಂದನೇ ಸಿಗುತ್ತೆ. ಸೊ ಇದೇ ರೀತಿ ನೀವು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಇಪ್ಪತ್ನಾಲ್ಕು ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ಅದನ್ನು ರೆಗ್ಯುಲರ್ ಆಗಾದರೂ ಅಪ್ಲೋಡ್ ಮಾಡಿ, ಇಲ್ಲ ಒನ್ ಡೇ ಬಿಟ್ಟು ಒನ್ ಡೇ ಆದರೂ ಅಪ್ಲೋಡ್ ಮಾಡಿ, ಬಟ್ ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡಿ. ಇದರಿಂದನೇ ನಿಮ್ಮ ವಾಚ್ ಅವರ್ಸ್ ಕನ್ಸಿಸ್ಟೆನ್ಸಿ ಇದ್ದರೆ ಮಾತ್ರ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.